ಯಾವುದೇ ಸಂಬಂಧದಲ್ಲಿ ಅರ್ಥವಾಗುವ ಮುಂಚೆ ಹತ್ತಿರವಾಗಬಾರದು, ಹತ್ತಿರವಾದ ಮೇಲೆ ಅಪಾರ್ಥ ಮಾಡಿಕೊಳ್ಳಬಾರದು ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hey guys, welcome back to our channel. Hi ಟಿಕ್ಕಿ ಟಿಕ್ಕಿ ಟಿಕ್ಕಿ, ಹಾಯ್ ಮಾಡಿ. ಎಂತ ಬೇಕು ನಿಂಗೆ?
ಜೀರಾ.
ಜೀರ ಏನಕ್ಕೆ?
ನಂಗೆ ಬೇಕು.
ತಗೋ. ಈ ಕಡೆ ಇದು ಸೋಂಪು.
ಇದಾ?
ಅದು ಹಾಂ, ಜೀರಿಗೆ. ತಿಂದಾ? ಸೊ ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಂಚ್ಗೆ ನಾನಿಲ್ಲಿ ಮೆಂತ್ಯ ಸೊಪ್ಪಿನ ದಾಲನ್ನು ಮಾಡ್ತಾ ಇದ್ದೀನಿ. ಸಿಂಪಲ್ಲಾಗಿ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಹಾಗೆ ನಾನಿಲ್ಲಿ ದಾಲನ್ನು ಮೊದಲಿಗೆ ಬೇಯಿಸ್ಕೊಂಡಿದ್ದೆ. ಹಾಗೆ ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ದಿನ ನಾನು ಮೆಂತ್ಯ ಡ್ರೈ ಮಾಡ್ತಾ ಇದ್ದೆ, ಮಕ್ಕಳು ಮನೆಯಲ್ಲೇ ಇದ್ದರು. ಸೊ ಹಾಗಾಗಿ ನಾನಿವತ್ತು ಮೆಂತ್ಯ ದಾಲನ್ನು ಮಾಡ್ತಾ ಇದ್ದೀನಿ. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ಜೊತೆಗೆ ಸೊಪ್ಪು ಕೂಡ ಅವರು ಆ ರೀತಿ ಮಾಡಿಕೊಟ್ಟಾಗಲೇ ತಿನ್ನೋದು. ಇವಾಗ ಒಂದು ಕಡಾಯಿಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಂಡೆ, ಜೊತೆಗೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆ, ಸಾಸಿವೆಯನ್ನು ಹಾಕ್ಕೊಂಡೆ. ನಂತರ ನಾನಿಲ್ಲಿ ಬೆಳ್ಳುಳ್ಳಿ, ಶುಂಠಿ, ಕರಿಬೇವಿನ ಸೊಪ್ಪು ಹಾಗೆ ಒಣಮೆಣಸು ಇವಿಷ್ಟನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ತೀನಿ. ಜೊತೆಗೆ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇನ್ನು ಇದರ ಶಾರ್ಟ್ ವಿಡಿಯೋ ಕೂಡ ಈಗಾಗಲೇ ನಾನು ಶೇರ್ ಮಾಡಿದ್ದೀನಿ. ಅದರಲ್ಲಿ ಏನಾಗುತ್ತೆ, ನೀವು ಬೇಗ ಹೋಗಿ ರೆಸಿಪಿ ನೋಡಿ ಮಾಡ್ಕೋಬೋದು. ಇದರಲ್ಲಾದರೆ ಸ್ವಲ್ಪ ಸ್ಟೋರಿ ರೀತಿಯಾಗಿರುತ್ತಲ್ವ, ಹಾಗಾಗಿ ನಾನು ಶಾರ್ಟ್ ವಿಡಿಯೋದಲ್ಲಿ ರೆಸಿಪಿನ ಶೇರ್ ಮಾಡ್ತೀನಿ. ಇನ್ನು ಕೆಲವರಿಗೆ ಏನಾಗುತ್ತೆ, ಆ ರೀತಿ ಹಾಕಿದಾಗ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ನಾನು ಇದರಲ್ಲಿ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ಸೊ ಹಾಗೆ ಇವಾಗ ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಟೊಮೆಟೊ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ. ಜೊತೆಗೆ ಹಳದಿ ಪೌಡರ್ ಕೂಡ ಇವಾಗಲೇ ಹಾಕ್ಕೊಂಡೆ. ದಾಲ್ ಬೇಯಿಸುವಾಗ ನಾನು ಹಳದಿ ಪೌಡರ್ ಹಾಕೋದಿಲ್ಲ, ಯಾಕಂದರೆ ದಾಲ್ ನಾನು ಕುಕ್ಕರಲ್ಲಿ ಬೇಯಿಸಿದಾಗ ಏನಾಗುತ್ತೆ, ಎಲ್ಲ ಕಡೆ ಹೋಗ್ಬಿಡತ್ತೆ, ಆವಾಗ ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ದಾಲ್ ಬೇಯುವಾಗ ಹಳದಿ ಪೌಡರನ್ನು ಹಾಕ್ಕೊಳ್ಳೋದಿಲ್ಲ. ಸೊ ಇವಾಗ ನಾನು ರಸಂ ಪೌಡರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಬೇರೆ ರೀತಿಯಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಇನ್ನು ಒಗ್ಗರಣೆಗೆ ಹಸಿಮೆಣಸು ಜಾಸ್ತಿ ಹಾಕಿದರೆ ರಸಂ ಪೌಡರ್ ಕೂಡ ಸ್ಕಿಪ್ ಮಾಡ್ಬೋದು. ಹಾಗೆ ಇವಾಗ ಬೇಯಿಸಿಕೊಂಡಿರುವಂತಹ ದಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನು ನಮಗೆ ನೀರು ಬೇಕಾದರೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಹಾಕಬೇಕು, ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಸೊ ಇವಾಗ ನಾನು ಇದಕ್ಕೆ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ ಮೇಲೆ ನೀರು ಆ್ಯಡ್ ಮಾಡುವಂಥ ಅಗತ್ಯವಿಲ್ಲ, ಅದರಲ್ಲೂ ಕೂಡ ಸ್ವಲ್ಪ ನೀರು ಬಿಟ್ಕೊಂಡು ಒಂದೊಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಹಾಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಅದು ಕೂಡ ಹಾಕಿದ್ರು ಚೆನ್ನಾಗಿರುತ್ತೆ. ಇಂಗ್ರೀಡಿಯೆಂಟ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಕ್ವಿಕ್ಕಾಗಿ ಇದನ್ನು ಮಾಡ್ಕೋಬಹುದು. ಅಷ್ಟೇ ಟೇಸ್ಟಿ ಹಾಗೆ ಹೆಲ್ದಿ ಕೂಡ ಇರುತ್ತೆ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ.
ಇನ್ನು ಎಕ್ಸಾಮೆಲ್ಲ ಆಯ್ತಲ್ವಾ, ಆರ್ನ 1 ಗಂಟೆಗೆ ಬರ್ತಾಳೆ. ಅದ್ವಿನ್ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಎಕ್ಸಾಮೆಲ್ಲ ಆದಮೇಲೆ ಅದ್ವಿನ್ ಟೈಮಿಂಗ್ಸ್ ಬಂತು ಮನೆಗೆ ಬರುವಾಗ 3:30 ಆಗುತ್ತೆ. ಸೊ ಇವಾಗ ನಾನು ಅದ್ವಿನ ಕರ್ಕೊಂಡು ಮನೆಗೆ ಬರ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಎಲ್ಲ ಆಯಿತು. ಈವ್ನಿಂಗ್ ನಾನು ಈ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ. ಈ ನಡುವೆ ನಾನೇನು ಮಾಡ್ತೀನಿ ಅಂದರೆ ಸೋಮವಾರದಿಂದ ಶುಕ್ರವಾರದವರೆಗೆ ಬ್ರೇಕ್ಫಾಸ್ಟ್ ರುಟೀನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಈ ನಡುವೆ ಶೇರ್ ಮಾಡ್ತಾ ಇಲ್ಲ, ಇನ್ನು ಮಕ್ಕಳಿಗೆ ಮಾಡ್ತೀನಿ. ಹಾಗೆ ನಾನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾಳೆ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟ್ಗೆ ಉದ್ದಿನ ಇಡ್ಲಿ ಮಾಡೋಣ ಅಂತ ಹೇಳಿ ಗ್ರೈಂಡರನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ನಾನು ಉದ್ದಿನ ದೋಸೆ, ಉದ್ದಿನ ಇಡ್ಲಿ ಎಲ್ಲವನ್ನ ಮಿಕ್ಸಿಯಲ್ಲೇ ಗ್ರೈಂಡ್ ಮಾಡ್ಕೊಳ್ಳೋದು ಈಸಿ ಆಗಿಬಿಡುತ್ತೆ. ಆದರೆ ನಾನು ವೀಕ್ಲಿಗೆ ಒಮ್ಮೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡು ಸೊ ಇವತ್ತು ಗ್ರೈಂಡರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಗ್ರೈಂಡರಲ್ಲಿ ರುಬ್ಬೋದ್ರಿಂದ ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಮಿಕ್ಸಿಗಿಂತ. ಸೊ ಹಾಗಾಗಿ ನಾನು ವೀಕ್ಲಿ ಒನ್ ಟೈಮ್ ಮಾಡೋದಲ್ವಾ ಅಂತ ಹೇಳಿ ಇವಾಗ ಗ್ರೈಂಡರನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ಇನ್ನು ಗ್ರೈಂಡರಲ್ಲಿ ಮಾಡಬೇಕಾದ್ರೆ ಅದರ ಪ್ರೊಸೀಜರ್ ತುಂಬ ಇರುತ್ತಲ್ವ, ತುಂಬಾ ಟೈಮ್ ಬೇಕು, ಪೇಷನ್ಸ್ ಬೇಕು. ಸೊ ಹಾಗೆ ಇದರಲ್ಲಿ ನಾನು 3ರಿಂದ 4 ಸಾರಿ ಮಾಡಿದ್ದೆ. ಇದು ನಮ್ಮ ಗೃಹ ಪ್ರವೇಶಕ್ಕೆ ಗಿಫ್ಟ್ ಬಂದಿರೋದು. ಸೊ ಈಸಿಯಾಗಿ ಇದರಲ್ಲಿ ಮಾಡ್ಬೋದು. ವಾಶ್ ಮಾಡಲಿಕ್ಕೆ ಮಿಕ್ಸಿ ರೀತಿಯಾಗಿ ಬೇಸನ್ನಲ್ಲೇ ವಾಶ್ ಮಾಡ್ಬೋದು. ಸೊ ಚಿಕ್ಕ ಗ್ರೈಂಡರ್ ಆದರೂ ಕೂಡ ಚೆನ್ನಾಗಿ ಆಗುತ್ತೆ. ಸೊ ಇವತ್ತು ನಾನು ಇಡ್ಲಿಗೆ ರುಬ್ಕೊಳ್ತಾ ಇದ್ದೀನಿ.
Baby shark. Baby
ಇನ್ನು ನಾನು ಒಂದೇ ದಿನಕ್ಕೆ ಬೇಕಾಗುವಷ್ಟು ಕ್ವಾಂಟಿಟಿ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. 1 ಗ್ಲಾಸ್ ಉದ್ದಿನ ಬೇಳೆಗೆ ನಾನಿಲ್ಲಿ 2 ಗ್ಲಾಸ್ ಆಗುವಷ್ಟು ಅಕ್ಕಿ ಅಷ್ಟೇ ಯೂಸ್ ಮಾಡ್ಕೊಳ್ತಾ ಇರೋದು. ಹಾಗೆ ನಾನು ಈ ಕಡೆ ಗ್ರೈಂಡ್ ಮಾಡಲಿಕ್ಕೆ ಹಾಕಿಬಿಟ್ಟು ಆ ಕಡೆ ಕೂಡ ಕೆಲಸ ಮಾಡ್ಕೊಳ್ತಾನೆ ಇರ್ಬೋದು. ಸೊ ಇವಾಗ ಈವ್ನಿಂಗ್ ಆಗ್ತಾ ಇರೋದ್ರಿಂದ ರಾತ್ರಿ ಡಿನ್ನರ್ಗೆ ನಾನಿಲ್ಲಿ ಆಲ್ರೆಡಿ ಮಾಡಿರುವಂತಹ ಮೆಂತ್ಯ ದಾಲಿತ್ತು, ಜೊತೆಗೆ ಒಂದು ಪಲ್ಯ ಮಾಡೋಣ ಅಂತ ಇದ್ದೀನಿ. ಅದ್ರ ಜೊತೆಗೆ ರೋಟಿ ಕೂಡ ಮಾಡಬೇಕು.
ಉಪ್ಪಿಟ್ಟು ಉಪ್ಪಿಟ್ಟು ಕಂಡೇ ಇರುತ್ತೆ.
ಕೇಸರಿ ಬಾತಾ?
ಹಾ, ಕೇಸರಿ ಬಾತ್. ಅದು ಒಂದು ಕೇಸರಿ ಬಾತ್ ಎಲ್ಲ ಮಾಡಿ ಕೊಟ್ಲೆ ನಮಗೆ. ಮತ್ತೆ ಗ್ರೇವಿ ಕಲರ್ ಮಾಡಿ ಕೊಟ್ಲೆ. ಬರೀ ಒಂದು ಕ್ಯಾರೆಟ್ ಮತ್ತೆ ಇದು.
ಪೂರ ತಿಂದ್ಯಾ?
ಹಾ, ಪೂರ ತಿಂದೆ. ಕ್ಯಾರೆಟ್ ಎಂತಂದ್ರೆ ಅದು ನಾನು ತಿಂದಿ, ಪೂರ ಖಾಲಿ ಮಾಡಿದ್ದು.
ಮಕ್ಕಳು ನೋಡಿ ಹೇಗೆ ಅಂದರೆ, ಇವತ್ತು ನಾನು ಟಿಫಿನ್ ಬಾಕ್ಸ್ಗೆ ಅವನಿಗೆ ಇಷ್ಟ ಅಂತ ಹೇಳಿ ಪನ್ನೀರ್ ರೋಲ್ ಮಾಡಿ ಕೊಟ್ಟಿದ್ದೆ. ಸೊ ಇಷ್ಟ ಆಯಿತು ಅಂತ ಹೇಳಿ ಬೆಳಗಿನ ಟಿಫಿನ್ ಬಾಕ್ಸ್ಗೆ ಖಾಲಿ ಮಾಡಿದ್ನಂತೆ. ಸೊ ಮಧ್ಯಾಹ್ನದ ಟಿಫಿನ್ಗೆ ಸುಮ್ಮನೆ ಕೂತಿದ್ದು ನೋಡಿ ಟೀಚರ್ ಹೇಳಿದ್ರಂತೆ, ಏನು ತಿಂದಿಲ್ಲ ಯಾಕೆ ಅಂತ. ನಾನು ಆಲ್ರೆಡಿ ತಿಂದಾಯಿತು ಅಂತ ಹೇಳಿದ್ನಂತೆ. ಅದಕ್ಕೆ ಟೀಚರ್ ಕೇಸರಿ ಬಾತ್ ತಂದಿರೋದನ್ನ ಶೇರ್ ಮಾಡಿದ್ರಂತೆ. ಅವ್ನು ಹೇಳ್ತಾನೆ, ನೀನು ಮಾಡಿದ ಥರಾನೇ ಇತ್ತು ಅಂತ. ಸೊ ಮನೆಗೆ ಬಂದು ಅದನ್ನೇ ಹೇಳ್ತಾ ಇದ್ದ ಇವಾಗ. ಇಡ್ಲಿ ಮಾಡ್ತಾ ಇರೋದ್ರಿಂದ ಜಾಸ್ತಿಯಾಗಿ ನುಣ್ಣಗಾಗಬೇಕಂತೇನಿಲ್ಲ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೋತೀನಿ. ಇನ್ನು ನನಗೆ ಗ್ರೈಂಡರ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಏನಾದರೂ ಕಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಹಾಗೂ ಪರ್ಫೆಕ್ಟಾಗಿ ಬರುತ್ತೆ. ಸೊ ಮಿಕ್ಸಿಗಿಂತ ಮಿಕ್ಸಿಯಲ್ಲಿ ಈಸಿ ಆಗುತ್ತೆ ಅಷ್ಟೇ. ಸೊ ಇವಾಗ ಎಲ್ಲವನ್ನ ಕ್ಲೀನ್ ಮಾಡಿ ಸೈಡಲ್ಲಿಟ್ಟು ನಾನಿವಾಗ ಪಲ್ಯ ಕೂಡ ಮಾಡ್ಕೋತೀನಿ.
ಆಯ್ತಾ?
ಇನ್ನು ಮನೆಯಲ್ಲಿ ಮಕ್ಕಳಿರೋದ್ರಿಂದ ಬೋರಿಂಗ್ ಅಂತೂ ಆಗೋದೇ ಇಲ್ಲ, ಟೈಮೇ ಸಾಕಾಗೋದಿಲ್ಲ.
42 ಅಂದ್ರೆ 30 ಅಂದ್ರೆ 4 ವೀಕ್ಸ್.
ಹಾಗೆ ಅವನು ಏನೋ ಕ್ವಶನ್ ಕೇಳ್ತಾ ಇದ್ದಾನೆ, ಅದಕ್ಕೆ ಆನ್ಸರ್ ಮಾಡ್ತಾ ಮಾಡ್ತಾ ಅಡುಗೆ ಮಾಡ್ತಾ ಇದ್ದೀನಿ.
42 ಅಂದ್ರೆ 5 weeks, 5 weeks, 5 weeks.
So ಇವತ್ತು ನಾನು ಎಲ್ಲವನ್ನ ರೆಡಿ ಮಾಡಿಕೊಂಡು ಅಡುಗೆ ಮಾಡ್ತಾ ಇದ್ದೀನಿ, ಇಲ್ಲ ಅಂತ ಆದರೆ ಅದೇ ಟೈಮಲ್ಲಿ ಮಾಡ್ತಾ ಇದ್ದೀನಿ. ಸೊ ಇವಾಗ ಆ ರೀತಿ ರೆಡಿ ಮಾಡಿಕೊಂಡು ಅಡುಗೆ ಮಾಡಿದ್ರೆ ಎಷ್ಟು ಈಸಿ ಆಗುತ್ತೆ ಅಂದರೆ ಪಟ ಪಟ್ ಅಂತ ಮಾಡ್ಕೋಬಹುದು. ಇವಾಗ ನಾನು ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕಿದೆ, ಹಾಗೆ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಹಾಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ.
ಇವಾಗ ನಾನು ಇದಕ್ಕೆ ಕಟ್ ಮಾಡಿಕೊಂಡಿರುವಂತಹ ಹೀರೆಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ನಾನು ಇದನ್ನು ಸಾಂಬಾರು ಮಾಡ್ತಾ ಇದ್ದೆ, ಇವತ್ತು ಪಲ್ಯ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಯಾಕಂದರೆ ಊಟಕ್ಕೆ ನಾನು ಮೆಂತ್ಯ ದಾಲ್ ಮಾಡಿದ್ನಲ್ವ, ಸೊ ಹಾಗಾಗಿ ಇದು ಪಲ್ಯಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಳದಿ ಪೌಡರನ್ನು ಇವಾಗಲೇ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ನೀರನ್ನು ಹಾಕುವ ಅಗತ್ಯ ಇಲ್ಲ, ಸೊ ಅದರಲ್ಲೂ ಕೂಡ ನೀರಿನ ಅಂಶ ಇರುತ್ತೆ. ಸಣ್ಣ ಉರಿಯಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಈ ನಡುವೆ ಕಾಯಿ ಹಾಕಿ ಜಾಸ್ತಿ ಅಡುಗೆ ಮಾಡೋದಿಲ್ಲ. ಮೊದಲೆಲ್ಲ ಸಾಂಬಾರಿಗೆ ಕಾಯಿ ಹಾಕಲೇಬೇಕಾಗತ್ತೆ. ಇವಾಗ ಸಾಂಬಾರನ್ನ ಕಡಿಮೆ ಮಾಡ್ತೀನಿ, ಏನಾದರೂ ಪಲ್ಯ ಮಾಡ್ತೀನಿ. ಈ ರೀತಿ ಪಲ್ಯ ಮಾಡಿದಾಗ ಕಾಯಿ ತುರಿ ಬೇಕಾಗತ್ತೆ. ಇನ್ನು ಒಂದು ಕಾಯಿ ಫುಲ್ಲು ತುರ್ಕೊಂಡಿದ್ದೆ, ಯಾಕಂದರೆ ಬೆಳಿಗ್ಗೆ ಚಟ್ನಿ ಮಾಡಲಿಕ್ಕೆ ಬೇಕು, ಹಾಗೆ ನಾಳೆಗೂ ಕೂಡ ಸಾಂಬಾರು ಮಾಡಲಿಕ್ಕೆ ಬೇಕಲ್ವಾ. ಸೊ ಇವಾಗ ನಾನು ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಹಾಗೆ ಇದಕ್ಕೂ ಕೂಡ ಸ್ವಲ್ಪ ರಸಂ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಎಲ್ಲ ಇಂಗ್ರೀಡಿಯೆಂಟ್ ಇರುವಂತಹ ರಸಂ ಪೌಡರು. ಸೊ ಹಾಗಾಗಿ ಇದನ್ನು ಯೂಸ್ ಮಾಡೋದು ನಾನು ಜಾಸ್ತಿಯಾಗಿ. ಇನ್ನು ಜಾಸ್ತಿ ಖಾರ ಬೇಕಾದರೆ ಅಚ್ಚ ಖಾರದ ಪೌಡರ್ ಕೂಡ ಹಾಕ್ಕೊಳ್ಬೋದು. ಇವಾಗ ಸಂಜೆ ಆಗ್ತಾ ಬಂತು, ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ, ನೋಡ್ಬೋದು ಇಲ್ಲಿ ಮಂಜು ಕವಿದಿದೆ. ಸೊ ಹಾಗೆ ನಾನು ಬಟ್ಟೆ ಕೂಡ ಒಣಗಲಿಕ್ಕೆ ಹಾಕಿ 2 ದಿನ ಆಯಿತು. ಒಣಗುತ್ತೆ ಅಂದರೆ ಮಿಷನಲ್ಲಿ ಹಾಕೋದ್ರಿಂದ ಜಾಸ್ತಿ ಒಣಗಬೇಕಾಗಿಲ್ಲ, ಆದರೂ ಕೂಡ ಥಂಡಿ ಥಂಡಿಯಾಗಿರುತ್ತೆ. ಸೊ ಇವಾಗ ಮತ್ತೆ ಸ್ವಲ್ಪ ಬಟ್ಟೆ ವಾಶ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಇದನ್ನು ಒಳಗಡೆ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ತೆಗಿತಾ ಇದ್ದೀನಿ. ಇನ್ನು ಬಾಲ್ಕನಿ ಕೂಡ ಚಿಕ್ಕದಾಗಿತ್ತು, ಸೊ ಹಾಗಾಗಿ ನಾನು ಈ ರೀತಿ ಹ್ಯಾಂಗರನ್ನು ಹಾಕಿ ಬಟ್ಟೆಯನ್ನು ಒಣಗಿಸೋದು. ತುಂಬ ಚೆನ್ನಾಗಿ ಗಾಳಿಯಲ್ಲೇ ಒಣಗಿಬಿಡತ್ತೆ. ಇವಾಗ ಮಳೆ ಜಾಸ್ತಿ ಆಗಿರೋದ್ರಿಂದ ಮಾತ್ರ ಅದು ಥಂಡಿ ಥಂಡಿಯಾಗಿತ್ತು ಅಷ್ಟೇ.
ಕೈಯಲ್ಲಿ ಪೆನ್ಸಿಲ್ಲು, ಕೆಳಗಡೆ ಬುಕ್ಕು, ಮೇಲ್ಗಡೆ ನಿದ್ದೆ. ಇನ್ನು ಆರ್ನ ಬರೀತಾ ಬರೀತಾ ಅಲ್ಲೇ ಮಲಗಿಬಿಟ್ಲು. ಹಾಗೆ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಅದ್ವಿನ್ online class attend ಮಾಡ್ತಾನೆ ಏನು ಅಂತ ಹೇಳಿ. ಹಾಗೆ ಅವನು ಬಂದು ಇವಾಗ kannada ಮಹಾರಾಷ್ಟ್ರದಲ್ಲೇ ಇಲ್ಲ, kannada ಅಂತೂ ಬೇಕಾಗತ್ತೆ, ಸ್ವಲ್ಪ kannada ಕಲೀಲಿ ಅಂತ ಹೇಳಿ ನಾನಿಲ್ಲಿ online ಕ್ಲಾಸ್ಗೆ ಹಾಕಿದ್ದೆ. ಆದರೆ ಅದರಲ್ಲಿ ಎಲ್ಲ ಸಬ್ಜೆಕ್ಟು ಹೇಳ್ಕೊಡ್ತಾರೆ. ಸೊ ಇನ್ನು kannada ಸ್ಟಾರ್ಟ್ ಮಾಡಿಲ್ಲ, ಇವತ್ತು ಸೈನ್ಸ್ ಕ್ಲಾಸ್ ಆಗ್ತಾ ಇತ್ತು. ಇನ್ನು ಮಕ್ಕಳಿಗೆ kannada ಕಲಿಕೆ ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗತ್ತೆ. ಯಾಕಂದರೆ ನನಗೆ ಒಂದು ಅನುಭವ ಆಗಿತ್ತು. ಲಾಸ್ಟ್ ಇಯರ್ ನಾನು ಊರಿಗೆ ಹೋದಾಗ ಸಂತೆ ಮಾರ್ಕೆಟಿಗೆ ಹೋಗಿದ್ದೆ. ಸೊ ಅವಾಗ ಏನಾಗಿತ್ತು ಅಂತ ಹೇಳಿದರೆ, ನಾನು ಅದ್ವಿನ್ ಹತ್ರ ಬೀನ್ಸ್ಗೆ ರೇಟ್ ಎಷ್ಟು ಕೇಳ್ಕೊಂಡು ಬಾ ಅಂತ ಹೇಳಿದೆ. ಸೊ ಅವನೇನು ಮಾಡ್ದ, ಬೀನ್ಸ್ಗೆ ರೇಟ್ ಎಷ್ಟು ಅಂತ ಕೇಳ್ದ. kannada ಚೆನ್ನಾಗಿ ಮಾತಾಡ್ತಾನೆ, ಆದರೆ ಕೆಲವೊಂದು ಈ ನಂಬರ್ಸ್ ಅವನಿಗೆ ಅರ್ಥ ಆಗೋದಿಲ್ಲ. ಸೊ ಅವರು ಏನು 65 ಏನೋ ಹೇಳಿದರು, ಅಂದರೆ 65 ಅಂತ ಹೇಳಿದರು. ಸೊ ಆವಾಗ ಅವನು 65 ಅಂದರೆ ಏನು ಮಮ್ಮಿ ಅಂತ ಕೇಳ್ದ ಅವ್ರ ಎದುರಿಗೇನೆ. ಸೊ ಅವರು ಕೇಳಿದ್ದು, ಇವನೇನು ಇಂಗ್ಲೀಷ್ನವನ ಅಂತ ಕೇಳಿದರು. ಅದು ಅವ್ರು ಹೇಳಿರುವಂಥ ಆ ಟೋನ್ ಇದೆಯಲ್ಲ, ತುಂಬಾ ಒಂಥರ ಅನ್ನಿಸ್ತು ನನಗೆ. ಆವಾಗ ಅನ್ನಿಸ್ತು ಅವನಿಗೆ kannada ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ಬೇಕು ಅಂತ ಹೇಳಿ. ಹಾಗೆ ಇವತ್ತಿನ ಡಿನ್ನರ್ ಕೂಡ ರೋಟಿ, ಸಬ್ಜಿ ಹಾಗೆ ಮೆಂತ್ಯ ದಾಲ್ ಜೊತೆಗೆ ಸಲಾಡ್. ಇನ್ನು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ vlog ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ, ವೀಕ್ ಫುಲ್ಲು ನಾವು 4:45ಗೆ ಏಳ್ತೀನಿ. ಇನ್ನು ವೀಕ್ ಡೇಸಲ್ಲಿ ಒಂದು 5:30 ಹಾಗೆ ಏಳ್ತೀನಿ, ಯಾಕಂದರೆ ಟಿಫಿನ್ ಬಾಕ್ಸ್ಗೆ ರೆಡಿ ಮಾಡುವಾಗಿರಲಿಲ್ಲ. ಸೊ ಆದರೆ ಇವತ್ತು ಸ್ವಲ್ಪ ಬೇಗನೆ ಎದ್ದೆ, ಸ್ವಲ್ಪ ವರ್ಕೌಟ್ ಎಲ್ಲ ಮಾಡಿ ಬರೋದ್ರೊಳಗೆ ಟೈಮ್ ಆಗುತ್ತಲ್ವ. ಯಾಕಂದರೆ ಇವತ್ತು ಆರ್ನಾಗೆ PTM ಇತ್ತು. ಆರ್ನ ಅಂತ ಹೆಸರು ಮೆನ್ಷನ್ ಮಾಡಿರೋದ್ರಿಂದ ಅವಳಿಗೆ ಫಸ್ಟ್ ನಂಬರ್ ಸಿಕ್ಕಿತ್ತು ಎ ಲೆಟರಲ್ಲಿ. ಸೊ ಹಾಗಾಗಿ ಅವಳಿಗೆ 8 ಗಂಟೆಗೆ PTM ಇತ್ತು.
ಈ ಸೆಮ್ ಎಕ್ಸಾಮ್ ಎಲ್ಲ ಆದ ತಕ್ಷಣವೇ PTM ready ಮಾಡ್ಕೊಳ್ತಾರೆ. ಲಾಸ್ಟ್ ಎಕ್ಸಾಮ್ ಆದಾಗ ನನಗೆ ಆರಾಮಿರಲಿಲ್ಲ, ಚಿಕನ್ ಪಾಕ್ಸ್ ಆಗಿತ್ತು. ಸೊ ಹಾಗಾಗಿ PTMಗೆ ಹೋಗ್ಲಿಕ್ಕಾಗಲಿಲ್ಲ. ಇವತ್ತು ಹೋಗಲೇಬೇಕು, ಯಾಕಂದರೆ ಮಕ್ಕಳು ಏನು ಮಾಡ್ತಾರೆ ಸ್ಕೂಲಲ್ಲಿ, ಏನೆಲ್ಲ ಆಗುತ್ತೆ, ಹಾಗೆ ಮಕ್ಕಳು ಸ್ಟಡಿ ಹೇಗೆ ಮಾಡ್ತಾರೆ ಅನ್ನೋದು ಈ PTMಲ್ಲೇ ಗೊತ್ತಾಗುತ್ತೆ. ತುಂಬ ನೀಟಾಗಿ ನಾವು ಅದನ್ನು ಕೇಳ್ಕೊಂಡು ಬರ್ಬೋದು. ಸೊ ಹಾಗಾಗಿ ನಾನು ಮಿಸ್ ಮಾಡದೆ ಹೋಗ್ತೀನಿ. ಹಾಗಾಗಿ ಬೆಳಿಗ್ಗೆನೇ ಬೇಗ ತಿಂಡಿ ಮಾಡಿಟ್ಟು ಹೋದರೆ ಇಲ್ಲೇ ಜಾಸ್ತಿ ದೂರ ಆಗೋದಿಲ್ಲ, ಒಂದು ಅರ್ಧ ಗಂಟೆ ಒಳಗೆ ಮುಗಿಸಿ ಬರ್ಬೋದು. ಬಂದು ತಿಂಡಿ ತಿನ್ನಲಿಕ್ಕೆ ಆಗತ್ತೆ ಅಂತ ಹೇಳಿ ಇವಾಗ ನಾನು ಇಡ್ಲಿ ಮತ್ತು ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇಡ್ಲಿ ಹಿಟ್ಟನ್ನು ನಿನ್ನೆ ಗ್ರೈಂಡರಲ್ಲಿ ರುಬ್ಬಿದ್ದೆ. ಸೊ ಇವಾಗ ನಾನು ಅದನ್ನು ಮಿಕ್ಸ್ ಮಾಡ್ತಾ ಇಲ್ಲ. ಮಿಕ್ಸ್ ಮಾಡೋದಕ್ಕಿಂತ ಇದೇ ರೀತಿಯಾಗಿ ಹಾಕಿದಾಗ ಇನ್ನೂ ಸ್ಮೂತಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿಯನ್ನು ಒಂದು ಕಡೆ ಬೇಯಲಿಕ್ಕಿಟ್ಟು ಇವಾಗ ನಾನು ಸಾಂಬಾರು ಮಾಡಲಿಕ್ಕೆ ಸೋರೆಕಾಯಿ, ಹೀರೆಕಾಯಿ, ಟೊಮೆಟೊ ಮತ್ತು ಈರುಳ್ಳಿಯನ್ನು ಹಾಕಿ ಬೇಯಿಸಿ ಮಸಾಲವನ್ನು ರೆಡಿ ಮಾಡ್ಕೊಳ್ತೀನಿ.
ಫಸ್ಟ್ ಬ್ರಷ್ ಮಾಡಿ. ಕೌಶಲ್ಯ ಸುಪ್ರಜಾ ರಾಮಕೋಟಿ ಸಂಧ್ಯಾ ಪ್ರವರ್ತತೆ.
ಹಾಗೆ ಮಕ್ಕಳು ಕೂಡ ಎದ್ದಾಯಿತು, ಅವರು ಕೂಡ ಬರ್ತಾರಂತೆ. ಸೊ ಯಾಕೆ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ನಾನು ಸಾಂಬಾರು ಮಾಡಲಿಕ್ಕೆ ಮೊದಲಿಗೆ ತರಕಾರಿ, ಈರುಳ್ಳಿ, ಟೊಮೆಟೊ, ಹಾಗೆ ಎಣ್ಣೆ, ಉಪ್ಪು ಎಲ್ಲವನ್ನು ಸೇರಿಸಿನೇ ಬೇಯಿಸ್ಕೊಳ್ತೀನಿ. ಯಾಕಂದರೆ ಅದು ನಾನು ಸ್ಟೀಲ್ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಅದು ತಳ ಹಿಡಿದ್ಬಿಡತ್ತೆ. ಹಾಗಾಗಿ ಎಲ್ಲವನ್ನು ಡೈರೆಕ್ಟಾಗಿ ಹಾಕಿ ನಾನು ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಒಂದು ಕಡೆ ಇಡ್ಲಿ ಕೂಡ ಬೆಂದಾಗ್ತಾ ಬಂತು. ಮಕ್ಕಳು ಕೂಡ ಸ್ನಾನ ಮಾಡ್ಲಿಕ್ಕೆ ಹೋಗಿದ್ರು, ಹಸ್ಬೆಂಡ್ ವಾಕಿಂಗಿಗೆ ಹೋಗಿದ್ರು. ಹಾಗೆ ನಾನಿಲ್ಲಿ ಸಾಂಬಾರು ಮಾಡಲಿಕ್ಕೆ ತರಕಾರಿಯನ್ನು ಹಚ್ಚಿ ಒಲೆ ಮೇಲೆ ಇಟ್ಟಿದ್ದೆ. ಇವಾಗ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ PTMಗೆ ಪೇರೆಂಟ್ಸ್ ಮಾತ್ರ ಹೋದರೆ ಸಾಕಾಗ್ತಿತ್ತು, ಆದರೆ ಅದ್ವಿನ್ ಕೂಡ ಬರ್ತೆ ಅಂತ ಹೇಳಿದ್ದ. ಯಾಕಂದರೆ ಅವನಿಗೆ ಆರ್ನಾಳ ಮಾರ್ಕ್ಸ್ ನೋಡಬೇಕಂತೆ. ಲಾಸ್ಟ್ PTMಗೆ ನನಗೆ ಹೋಗ್ಲಿಕ್ಕಾಗಲಿಲ್ಲ, ಹಾಗಾಗಿ ಆ ಮಾರ್ಕ್ಸ್ ಎಲ್ಲ ಅಲ್ಲೇ ಉಳ್ಕೊಂಡಿತ್ತು. ಅದನ್ನು ಕೂಡ ನೋಡಬೇಕು, ನಾನು ಬರಬೇಕು ಅಂತ ನಿನ್ನೆ ರಾತ್ರಿನೇ ನನ್ನ ಹತ್ರ ಹೇಳಿದ್ದ. ಬೆಳಿಗ್ಗೆ ನನ್ನ ಬೇಗ ಏಳಿಸು, ಬಿಟ್ಟು ಹೋಗಬೇಡ ಅಂತ ಹೇಳಿ. ಹಾಗಾಗಿ ಅವನು ಹೋದರೆ ಅವಳು ಕೂಡ ಹೋಗಬೇಕು. ಸೊ ಹಾಗಾಗಿ ಇಬ್ಬರನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಮಕ್ಕಳಲ್ಲಿ ಒಂದು ಕಾಂಪಿಟೇಷನ್ ಬೆಳ್ಕೊಳ್ಳುತ್ತೆ. ಸೊ ಇವತ್ತು ನನಗೆ ಅದು ಅರ್ಥವಾಗಿದ್ದು, ಯಾಕಂದರೆ ಅದ್ವಿನ್ಗೆ ಮೊನ್ನೆಯಿಂದ ಹೇಳ್ತಾ ಇದ್ದ, ಮಮ್ಮಿ PTMಗೆ ಹೋಗಬೇಕಾದ್ರೆ ನನ್ನ ಕರ್ಕೊಂಡೋಗು, ಆರ್ನಾಳ ಮಾರ್ಕ್ಸ್ ನಾನು ನೋಡಬೇಕು ಅಂತ ಹೇಳಿ. ಅವಳಿನ್ನೂ ಚಿಕ್ಕವಳು, ನರ್ಸರಿ ಓದ್ತಾ ಇದ್ಲು, ಇವನಿಗೆ ಥರ್ಡ್ ಸ್ಟ್ಯಾಂಡರ್ಡು. ಆದರೂ ಕೂಡ ಅವನಿಗೆ ತಂಗಿ ಎಷ್ಟು ಮಾರ್ಕ್ ತೆಗೆದಿರ್ಬೋದು, ಜಾಸ್ತಿ ತೆಗೆದಿದ್ಲಾ, ನಾನು ಜಾಸ್ತಿ ತೆಗಿಬೇಕು, ಆ ಥರ ಎಲ್ಲ ಅವನ ಮನಸ್ಸಲ್ಲಿತ್ತು. ಇಬ್ಬರ ಮಧ್ಯೆ ಕಾಂಪಿಟೇಷನ್ ಇದ್ದರೆ ತುಂಬ ಚೆನ್ನಾಗಿ ರೀಡ್ ಮಾಡಲಿಕ್ಕೆ ಆಗುತ್ತೆ, ಅದು ನಿಜಾನೇ. ಆದರೆ ಒಬ್ಬರು ಜಾಸ್ತಿ ತೆಗೆದಾಗ ಇನ್ನೊಬ್ಬರಿಗೆ ಸ್ವಲ್ಪ ಏನೋ ಒಂಥರ ಅನಿಸೋದು, ಆ ರೀತಿಯೆಲ್ಲ ಆದರೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಸೊ ನನಗೂ ಕೂಡ ಖುಷಿ ಇದೆ ಅವನು ಆ ರೀತಿ ಹೇಳಿದಾಗ. ಯಾಕಂದರೆ ಈ ಮಕ್ಕಳಿಗೆ ಇನ್ನೊಬ್ಬರ ಮಾರ್ಕ್ ನೋಡಿ ಅವರು ಜಾಸ್ತಿ ತೆಗೆದಾಗ ನಾನು ಅದಕ್ಕಿಂತ ಜಾಸ್ತಿ ತೆಗಿಬೇಕು ಅಂತ ಅನಿಸುತ್ತಲ್ಲ, ಆವಾಗ ಅವರಿಗೆ ಒಂದು ಓದುವಲ್ಲಿ ಒಂದು ಇಂಟ್ರೆಸ್ಟಿಂಗ್ ಬರುತ್ತೆ ಅಂತ ಹೇಳಿ. ಈ ವಿಡಿಯೋ ಎಂಡಲ್ಲಿ ನೋಡಿ ಇವತ್ತು ಅದ್ವಿನ್ಗೆ ಏನೆಲ್ಲ ಅನ್ನಿಸ್ತು ಅಂತ ಹೇಳಿ. ಇನ್ನು ಅಡುಗೆ ಮಾಡುವಾಗ ಕೈಯಲ್ಲಿ ಬಳೆ ಇರಲಿಲ್ಲ. ಸೊ ಸಡನ್ಲಿ ನೆನಪಾಯಿತು, ಎಕ್ಸಸೈಸ್ ಮಾಡುವಾಗ ಇರಿಟೇಷನ್ ಆಗುತ್ತೆ ಅಂತ ಕಳಚಿಟ್ಟಿದ್ದೆ. ಸೊ ಈ ವಿಡಿಯೋ ಜಾಸ್ತಿ ಹಾಕಿ ಅಮ್ಮ ಅಂತೂ ನೋಡೇ ನೋಡ್ತಾಳೆ. ಅವಳು ಬೈತಾಳೆ ಅನ್ನೋದಕ್ಕಿಂತ ಕಾಲ್ ಮಾಡಿದಾಗ ಹೇಳ್ತಾಳೆ, ಕೈಗೊಂದು ಬಳೆ ಹಾಕ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ, ಕೈಗೊಂದು ಬಳೆ ಹಾಕ್ಕೊಂಡಿರೋಕ್ಕಾಗಲ್ಲ ಅಂತ ಕೇಳ್ತಾಳೆ. ಸೊ ಪಟ್ಟ ಅಂತ ಹೋಗಿ ನೆನಪಾಯಿತು, ಹಾಕ್ಕೊಂಡು ಬಂದೆ. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆದೆ. ಮಕ್ಕಳಿಗೂ ಕೂಡ ಸ್ನಾನ ಮಾಡಿಸಿ ಎಲ್ಲ ಆದಮೇಲೆ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ವಿ.
ಹಿಂಗೆ.
Hi Arna Shetty, how are you? ಅದು ಯಾರದು ನಿನ್ನ ಡ್ರೆಸ್ಸಿಗೆ? ಅದು ನೀನು ಎಂತಕ್ಕೆ ಸ್ಕೂಲಿಗೆ ಹೋಗ್ಬೋದು ಆರ್ನನ್ ಸ್ಕೂಲಿಗೆ?
ನಾನು ಹಳೇದ್ ಮತ್ತೆ ಈ ಸಲ ರಿಸಲ್ಟ್ ಕಮ್ಮದು.
ರಿಸಲ್ಟ್ ಕಾಮಗ ನೀ ಎಂತ ಹೆಂಗೆ ಮಾಡಿದೆ?
ಹಳೇದಂದ್ರೆ ಸೆಕೆಂಡ್ ಬಾಕ್ಸ್
ಬಡ್ಗಿ ಇವತ್ತು ಬಡ್ಗಿ ಬೀಳತ್ ನಿಂಗೆ, ಸರಿ ಮಾಡಿ ಬರ್ದಿಲ್ಲ ಆದ್ರೆ.
ಝೀರೋ ಬಂದು ಕಾಣು.
ಚಲೋ.
ಮತ್ತೆ ನಾನು
ಇವಾಗ ಸ್ಕೂಲ್ ಹತ್ರ ಬಂದ್ವಿ. ಸ್ಕೂಲ್ ಪಕ್ಕದಲ್ಲಿ ಯಾವುದೇ ಶಾಪ್ ಓಪನ್ ಆಗಿರಲಿಲ್ಲ, ಯಾಕಂದರೆ ಬೆಳಿಗ್ಗೆ ಫಸ್ಟ್ ಅಟೆಂಪ್ಟ್ ಇವಳದೇ ಇರೋದು.
ಬಾ,
ಸೊ ಇವಾಗ ನಾವು ಸ್ಕೂಲ್ ಒಳಗೆ ಹೋಗ್ತಾ ಇದ್ವಿ.
ಚಲೋ.
कितने बजे का टाइम था आपका?
ನರ್ಸರಿಯ 8 o'clock.
8 बजे का था बैठना।
ಇನ್ನು ಒಂದು 5 ಮಿನಿಟು ವೆಯ್ಟ್ ಮಾಡಲಿಕ್ಕೆ ಹೇಳಿದರು. ಇದೆಲ್ಲ ಪೇರೆಂಟ್ಸ್ಗೋಸ್ಕರ ಈ ರೀತಿ ಚೇರನ್ನು ಹಾಕಿಟ್ಟಿದ್ರು.
ನೀ ಪಿಂಕ್ ಹೋಗೋ, ನಾನು ಬ್ಲೂ ಬ್ಲೂ ನನ್ನ ಫೇವರೆಟ್ ಕಲರ್.
ಅವಳಿಗೆ ಪಿಂಕ್ ಕುರ್ಚಿ ಮೇಲೆ ಕೂತ್ಕೋಬೇಕು.
ಮತ್ತೆ ಜಂಪಿಂಗು ಹಳೆ ಜಂಪಿಂಗ್ ಈ ಥರ.
ಅದಾ ಜಂಪಿಂಗ್ ಮಾಡೋದಾ? ಹ್ಞೂ
ಇಲ್ಲೆಲ್ಲ ಚೇರ್ ಹಾಕಿದ್ರು ಈಗ.
ಹ್ಞೂ ಇದು ನಿನ್ನ ಸ್ಕೂಲಾ?
ಹೌದು.
ನಿನ್ನ ಫೇವ್ರೆಟ್ ಸ್ಕೂಲಾ?
ಹೌದು.
ಹೌದಾ?
ಗೀತಾ ಮ್ಯಾಮ್.
ನಿನ್ನ ಮಿಸ್ ಹೆಸರೆಂತ?
ಹಾಂ.
ನಿನ್ನ ಮಿಸ್ ಹೆಸರೆಂತ?
ಸಿನಿಮಾ.
ಅಲ್ಲ, ನಿನ್ನ ಟೀಚರ್ ಹೆಸರೆಂತ?
Geetha ma'am.
Geetha ma'am, <laughs> your favourite teacher? Yes. ಇನ್ನು ಇವಾಗ ಸ್ಕೂಲ್ ಒಳಗಡೆ ಹೋದೆ, ಹಾಗೆ ಮಾರ್ಕ್ಸ್ ಎಲ್ಲ ನೋಡಿದೆ, ಮತ್ತು ಆರ್ನ ಹೇಗೆ ಅಂತ ಕೂಡ ಕೇಳಿದೆ. ಸ್ವಲ್ಪ ಇದು ಮಾಡೋದು, ಮಸ್ತಿ ಮಾಡೋದೆಲ್ಲ ಸ್ವಲ್ಪ ಜಾಸ್ತಿ, ನೋಡಿದರೆ ಹಾಗೆ ಅನಿಸೋದಿಲ್ಲ, ಮಾಡ್ತಾಳೆ. ಆದರೆ ಮಾರ್ಕ್ಸ್ ಎಲ್ಲ ತುಂಬ ಚೆನ್ನಾಗಿಯೇ ತೆಗೆದಿದ್ಲು. ಸೊ ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ.
Very good.
R ಹಾಡಿ ಜೋರಿದ್ರು ಫುಲ್ ಗುಡ್ ಗರ್ಲು ಅಲ್ಲ? ಅನು ಅನು ಇಲ್ಲಿ ನೋಡಿಲಿ, ಗುಡ್ ಗರ್ಲ್ ನೀನು, ಸೂಪರ್ ಮಾರ್ಕ್ಸ್ ತೆಗ್ದಿದೆ. ಹ್ಞೂ
ಅವಳು ಹಿಂದೆ ಎಲ್ಲ 38 ತೆಗ್ದಿದ್ದಾಳೆ, ನಂಗೂ 40 ಮಾರ್ಕ್ಸೆ.
ಹ್ಞೂ ಹ್ಞೂ
ನಾ ಎಷ್ಟು ತೆಗೀತಿ ಕಮ್ಮ, ಯಾರು ಬ್ರಿಲಿಯಂಟ್ ಇತ್ತು ಕಮ್ಮ.
ಓಕೆ. ಇನ್ನು ಆರನೇ ಮಾರ್ಕ್ಸ್ ಬಂತು, ಎಲ್ಲದರಲ್ಲೂ ಔಟ್ ಆಫ್ ಔಟ್ ಇತ್ತು. ಹಿಂದಿಯಲ್ಲಿ ಮಾತ್ರ 2 ಮಾರ್ಕ್ ಕಡಿಮೆ ಇತ್ತು ಅಷ್ಟೇ. ಸೊ ಅದು ಯಾವ ರೀತಿ ರಾಂಗ್ ಮಾಡಿದ್ಲು ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಆಗಿ. ಇನ್ನು ಮನೆಗೆ ಬಂದಮೇಲೆ ಅದ್ವಿನ್ಗೆ ಡೌಟ್ ಶುರುವಾಯಿತು, ಅವಳು ಔಟ್ ಆಫ್ ಔಟ್ ಹೇಗೆ ತೆಗೆದ್ಲು ಅಂತ ಹೇಳಿ.
ಈಸಿಯಾಗಿರುತ್ತೆ, ಜಸ್ಟ್ ಅದನ್ನು ಮೆನ್ಷನ್ ಮಾಡಿದ್ರಾಯಿತು. ಅವಳು ಜಾಸ್ತಿ ಈ ಡ್ರಾಯಿಂಗ್ ಮಾಡೋದು ಅದೆಲ್ಲ ನೋಡ್ತಾನೆ ಇರ್ತಾಳೆ. ಮನೆಗೆ ಬಂದು ಅಷ್ಟೇ ಹೋಮ್ವರ್ಕ್ ಎಲ್ಲ ಜಲ್ದಿ ಮಾಡ್ತಾಳೆ. ಸೊ ಹಾಗಾಗಿ ನನಗೆ ಕಾನ್ಫಿಡೆಂಟ್ ಇತ್ತು ಅವಳು ಚೆನ್ನಾಗಿ ಮಾಡಿರ್ತಾಳೆ ಅಂತ ಹೇಳಿ. ಅದ್ವಿನ್ ಏನಾಗುತ್ತೆ, ಅವನು ನೋಡೋದೇ ಇರೋದಿಲ್ಲ. ಅವಳು ಹೋಗುವಾಗ, ಸ್ಕೂಲ್ಗೆ ಹೋಗುವಾಗ ಅವನು ಬೇಗ ಹೋಗ್ತಾನೆ, ಅವಳು ಬಂದು ಮಲಗುವಾಗ ಮಾತ್ರ ಅವನು ನೋಡಿರ್ತಾನೆ. ಸೊ ಹಾಗಾಗಿ ಜಾಸ್ತಿಯಾಗಿ ಅವಳು ಮನೆಯಲ್ಲಿ ಹಡೆ ಮಾಡ್ತಾಳೆ, ಕೀಟ್ಲೆ ಮಾಡ್ತಾಳೆ. ಅದನ್ನೆಲ್ಲ ನೋಡಿ ಅವನು ಅವಳೇನು ಮಾಡಿರಲ್ಲ ಅಂತ ಅಂದ್ಕೊಂಡಿದ್ದ. ಸೊ ಇದನ್ನು ನೋಡಿ ತುಂಬಾ ಅವನಿಗೆ ಶಾಕ್ ಆಯಿತು. ಮನೆಗೆ ಬಂದು ಅವನ ಡೌಟ್ ಕ್ಲಿಯರ್ ಮಾಡಲಿಕ್ಕೆ ಅವನು ಏನು ಮಾಡ್ದ ಅಂತ ಹೇಳಿದರೆ, ಮತ್ತೆ ಅದೇ ಕ್ವಶನೆಲ್ಲ ರಿಪೀಟ್ ಮಾಡಿ ಅವಳಿಗೆ ಹಾಕಿಕೊಟ್ಟು ಮತ್ತೆ ಎಕ್ಸಾಮ್ ಮಾಡಿದ್ದ. ಸೊ ಅದನ್ನು ನೋಡಬೇಕು ನನಗೆ ಅವನಿಗೆ ಏನಾಗಿತ್ತು ಅಂತ ಹೇಳಿ. ಆ್ಯಕ್ಚುಲಿ ಏನಾಗಿತ್ತು ಅಂತ ಹೇಳಿದರೆ, ಅವಳು ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದರೆ ಅವಳನ್ನು ಜಾಸ್ತಿ ನಾನು ಇಷ್ಟಪಡ್ತೀನಿ ಅಂತ ಹೇಳಿ ಅವನಿಗೆ ಒಂಥರ ಆಗಿತ್ತು. ಸೊ ಮತ್ತೆ ಅವನು ಕೊನೆಗೆ ನನ್ನ ಹತ್ರ ಹೇಳ್ದ, ನೀನು ಇನ್ನು ಅವಳನ್ನು ಜಾಸ್ತಿ ಆಸೆ ಮಾಡ್ಕಂತೆ, ನನ್ನ ಆಸೆ ಮಾಡ್ಕೊಂತಿಲ್ಲ ಅಂದೇಳಿ. ಸೊ ಹಾಗಾಗಿ ನಾನು, ನೀನು ಕೂಡ ಲಾಸ್ಟ್ ಟೈಮ್ ಒಂದ್ಸಲಿ ಏನೋ ಒಂದು ಮಾಡಿದಾಗ ಅಪ್ರಿಷಿಯೇಟ್ ಮಾಡಿದ್ನಲ್ವ ನಾನು ಅಂತ ಹೇಳಿದಾಗ ಅವನಿಗೆ ಅದು ನೆನಪಾಯಿತು. ಸೊ ಮಕ್ಳಿಗೆ ಏನಾಗುತ್ತೆ ಗೊತ್ತಾ, ಒಮ್ಮೆಲೆ ಅವರೇನಾದರೂ ಸಾಧನೆ ಮಾಡಿದಾಗ, ಇನ್ನೊಬ್ಬರು ಸಾಧನೆ ಮಾಡಿದಾಗ ಮತ್ತೊಬ್ಬರಿಗೆ ನೀವು ತೆಗೆದಿದ್ದು ಚೆನ್ನಾಗಿತ್ತು, ನೀನು ತೆಗೆದಿದ್ದು ಚೆನ್ನಾಗಿಲ್ಲ ಅಂತ ಮಾತ್ರ ಹೇಳಬಾರ್ದಷ್ಟೇ. ಸೊ ಇವ್ರು ತೆಗ್ದಾಗೆ ನೀನು ತೆಗಿಬೋದು ಅಂತ ಕೂಡ ಹೇಳ್ಬೋದು. ಸೊ ನಮ್ಮ ಮನೆಯಲ್ಲಿ ಇವತ್ತು ಈ ಕಾಳಗ ಆಯಿತು. ಆನು, ನಿಂಗೆ ಟೀಚರ್ ಹೇಳಿಕೊಡುದಾ ನೀನೇ ಮಾಡುದಾ?
ನಾನು ಮಾಡುವ.
ಟೀಚರ್ ಸ್ವಲ್ಪನೂ ಹೇಳಿಕೊಡುವುದಿಲ್ಲ? ತಪ್ಪ ಅದು ತಪ್ಪತ್ತಿಲ್ಲ, ನೀನು ನಂಬ್ಕ ಆ ಥರ.
ಸುಮ್ಮನೆ ಹೇಳ್ತೀನಿ. ನಮ್ಮದಲ್ಲ.
ನಿಂಗೂ ಹಂಗಾರೆ ಟೀಚರ್ ಹೇಳಿಕೊಡ್ತಾರೆ.
ನಂಗೆ ಕ್ವಶನಿಗೆಲ್ಲ ಸಾಲ್ವ್ ಮಾಡಿ ಕಿವಿದ್ ಬಂತ ಹೇಳಿಕೊಟ್ರು.
ಇನ್ನು ಟಿಫಿನ್ ಎಲ್ಲ ಆದಮೇಲೆ ಇವಾಗ ನಾನು ಹಳೆ ಬಿಲ್ಡಿಂಗಿಗೆ ಹೋಗ್ತಾ ಇದ್ದೀನಿ. ಅಂದರೆ ಅದ್ವಿನ್ ಮತ್ತು ಆರ್ನಾಳ ಫ್ರೆಂಡ್ಸ್ ಇರ್ತರು, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಆರ್ನ ಫ್ರೆಂಡ್ ಅಂತೂ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ಲಂತೆ, ಅವಳು ಕಾಲ್ ಮಾಡಿದ್ಲು. ಸೊ ಹಾಗಾಗಿ ಇವಾಗ ಅಲ್ಲಿ ಬಿಟ್ಟು ಬರೋಣ ಅಂತ ಹೇಳಿ ಹೊರಟೆ. ಮಕ್ಕಳಿಗಂತೂ ಫುಲ್ ಹ್ಯಾಪಿ. ಸೊ ತುಂಬ ದಿನ ಆಯಿತು ಈ ಕಡೆ ಬರಲಿಲ್ಲ. ನಾವು ಮೊದಲೆಲ್ಲ ಇಲ್ಲೇ ಓಡಾಡ್ತಾ ಇದ್ವಿ. ಮೊದಲೆಲ್ಲ ಅಂದರೆ ಜಾಸ್ತಿ ದಿನ ಏನಾಗಿಲ್ಲ, ಒಂದು 2 ಮಂತ್ ಬ್ಯಾಕು ಆರಾಮಿರಲಿಲ್ಲ. ಸೊ ಹಾಗಾಗಿ ಬಂದಿರಲಿಲ್ಲ. ಇದು ಬಂದು ನಾವು ಮೊದಲಿರುವಂತಹ ಮನೆ, ಇವಾಗ ಬೇರೆಯವರು ಬಾಡಿಗೆಗೆ ಬಂದಿದ್ದರು. ಸೊ ಈ ಕಿಟಕಿ ನೋಡಿದ್ರ, ನಾನಿಲ್ಲೇ ಕಿಚನಲ್ಲಿ ಅಡುಗೆ ಮಾಡ್ತಾಯಿದ್ದೆ. ತುಂಬ ವೀಡಿಯೋನ ನಿಮ್ಮ ಜೊತೆ ಶೇರ್ ಕೂಡ ಮಾಡಿದ್ದೀನಿ. ಸೊ ಇವಾಗ ನನ್ನ ಫ್ರೆಂಡ್ ಮನೆಗೆ, ಅಂದರೆ ಆರ್ನಾಳ ಫ್ರೆಂಡ್ ಮನೆಗೆ ಬಂದಿದ್ದೀನಿ.
Wow, ಕೂಗಿಲಿ ಪ್ಯಾರೋಟ್.
है ना, देखो कोई इसको खिलाती भी यार।
ಕುಕು ಕುಕು ಪಿಕ್ಕು नाम क्या है?
नाम तो उसका ही कुकू ही।
कुकू पीकू है, कुकू पीकू आरना का ಬೆಸ್ಟ್ ಫ್ರೆಂಡ್.
ಅದಕ್ಕೆ ಪೂಜಾ.
ಹಾಂ, ಇಷ್ಟ ಆಯ್ತಾ ನಿನಗೆ?
ಇದನ್ನು.
ಆಟ ಆಡು, ನಾನು ಮನೆಗೆ ಹೋಗ್ತೇನೆ. ಓಕೆ. ಇನ್ನು ಚಿಕ್ಕವರಿದ್ದಾಗಿಂದ ಆರ್ನ ಮತ್ತು ಕುಹು ಬೆಸ್ಟ್ ಫ್ರೆಂಡ್ ಆಗಿದ್ದರು. ಇವಾಗ 2 ಮಂತಿಂದ ಆರ್ನ ಶಿಫ್ಟ್ ಆದಮೇಲೆ ಕುಹು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ಲಂತೆ. ಸೊ ಹಾಗಾಗಿ ಗಿಳಿ ತಂದು ಕೊಟ್ಟಿದ್ದರು. ಸೊ ಗಿಳಿಯಲ್ಲಿ ಮಕ್ಕಳು ಹೇಗೆ ಆಟ ಆಡ್ತಾರೆ ಅಂದರೆ ತುಂಬಾ ಇಷ್ಟ ಆಯಿತು ಅದ್ವಿನ್ ಆರ್ನಗೂ ಕೂಡ. ಅದ್ವಿನ್ ಪ್ರೆಗ್ನೆನ್ಸಿಯಲ್ಲಿ ನಾನು ಕೂಡ ಗಿಳಿ ಸಾಕಿದ್ದೆ. ಗಿಳಿ ಗೂಡು ಮಾತ್ರ ಇದೆ ಇವಾಗ. ನಾನು ಊರಿಗೆ ತೆಗೆದುಕೊಂಡು ಹೋದಾಗ ಅದು ಹಾರಿ ಹೋಯಿತು. ಸೊ ಇವಾಗ ಮತ್ತೆ ಬೇಕನ್ನಿಸ್ತಾ ಇದೆ ಇದನ್ನು ನೋಡಿ.
वो नहीं खाता है।
वो नहीं खाता इसे को।
हाँ, रुक जाओ, रुको। को हाथ डालो ना, हाथ आरना को खिलाने का। आओ आरना, हाथ मेरे बगल में रखो, मेरे बगल में रखो। आओ आओ, इधर आओ, इधर आओ। इधर लो।
मेरे हाथ पे रखो।
आओ, इधर रखो आना।
ಹಿಡ್ಕ ಆರ್ನು.
मेरे को तब आई।
वो सोच रही हूँ आरना कौन है.
अभी आरना का उतना पहचान नहीं है।
ಆರ್ನ ಸರಿ ಮಾಡಿ ಹಿಡಿ, ಅದಕ್ಕೆ ತಿನ್ನತ್ತೆ. ಕೈ ಕೊಡು, ಅದಕ್ಕೆ ಕೊಡು.
इधर इधर रखो, मेरे हाथ के ऊपर रखो।
ಹೋಗು ಹೋಗು, ಭಯ ಆಯ್ತಾ? ಡರ್ ಲಗ್.
हाँ, थोड़ा सा। इसका आवाज थोड़ा तेज है, तेज है।
वो को ಪ್ರಾಕ್ಟೀಸ್ हो गया.
हाँ, वो खिलाते।
ಇನ್ನು ಆರ್ನ ಅದ್ವಿನ್ ಬಿಟ್ಟು ನಾನು ಮನೆಗೆ ಹೋಗ್ತಾ ಇದ್ದೀನಿ. ಅದ್ವಿನ್ ಫ್ರೆಂಡ್ಸ್ ಜೊತೆ ಆಟ ಆಡ್ತಾನೆ. ಹಾಗೆ ಈ ವಿಡಿಯೋ ಕೂಡ ತುಂಬಾ ಲಾಂಗ್ ಆಯಿತು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.